ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನುಗ್ಗೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ಥರ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನೀರಲ್ಲಿ ಹಾಕಿ ಕುದಿಸ್ಕೋತೀನಿ ಒಂದು 10 ನಿಮಿಷ. ಇದು ಹಾಗೆಯೇ ನೀರಲ್ಲಿ ಕುದಿಸ್ಬಾರ್ದು, ಸ್ವಲ್ಪ ಉಪ್ಪು ಹಾಕಬೇಕು. ನೀವು ಹಿಂಗೆ ಉಪ್ಪು ಹಾಕಿ ಕುದಿಸೋದ್ರಿಂದ ಹುಡುಗರಿಗೂ ನಾವು ಕೊಡ್ಬೋದು, ಅವ್ರಿಗಿಷ್ಟ ಆಗುತ್ತೆ. ನೋಡಿರಿ, ಈ ಥರ ಕುದಿ ಬಂತು. ನೀವೀಗ ಒಂದೇ ಒಂದು ಟೇಸ್ಟ್ ಮಾಡಿ ನೋಡಿರಿ. ಒಂದು ಸಲ ಹಿಂಗೆ ಮುರಿದ್ರೆ ಮೆತ್ತಗಾದ್ರೆ ಕುದ್ದಂಗೆ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಏನೇನು ತೊಗೊಂಡಿನಿ ಅಂದ್ರೆ, ಒಣ ಖಾರ, ಹುಣಸೆಹಣ್ಣು ಒಂದೆರಡು ಎಸಳು ನೆನೆಸಿದ್ದು, ಆಯಿಲು, ಉಪ್ಪು, ಸ್ವಲ್ಪ ಗರಂ ಮಸಾಲ, ಅರಿಶಿನ, ಇಷ್ಟೆಲ್ಲ ಬೇಕು ನೋಡಿರಿ. ಈಗ ನೋಡಿರಿ, ನಾನು ನುಗ್ಗೆಕಾಯಿ ಕುದಿಸಿ ತೆಗೆದಿಟ್ಕೊಂಡಿನಿ. ಈಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈಗ ನಾ ಕಡಾಯಿ ಇಡ್ತಾಯಿದ್ದೀನಿ, ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ಮತ್ತು ನಾ ಆವಾಗ ನಿಮಗೆಲ್ಲ ತೋರಿಸಿದ್ನೆಲ್ಲ ಪೌಡರ್, ಅದೆಲ್ಲ ಒಂದ್ರಾಗ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಆಯಿಲ್ ಕಾಯ್ದಿರ್ತೈತಿ, ಸಡನ್ಲಿ ಹಾಕಿದ್ರೆ ಹೊತ್ತು ಬಿಡ್ತೈತಿ. ಅದಕ್ಕೆ ನಾನು ಈಗ ಒಂದು ಕೈಗೆ ಪೌಡ್ರು, ಒಂದು ಕೈಯ ನುಗ್ಗೆಕಾಯಿ, ಎರಡೂ ಒಂದೇ ಸಲ ಹಾಕಿಬಿಡ್ರಿ, ಅಂದ್ರೆ ಹೊತ್ತಂಗಿಲ್ಲ, ಆಯಿಲ್ ಆಯಿಲ್ ಬರುತ್ತೆ. ನಾವು ನುಗ್ಗಿ ಶೇಂಗಾ ಮೇಲೆ ಖಾರ ಅದು ಹಾಕಿದ್ರೆ ಆಯಿಲ್ ಬಿಡಂಗಿಲ್ಲ. ನೀವು ಆಯಿಲ್ದೊಳಗೆ ಖಾರ ಹಾಕಿದ್ರೆ ಚಂದಾಗ ಆಯಿಲ್ ಬಿಡುತ್ತೆ. ಈಗ ಚಂದ ಕೈಯಾಡಿಸ್ರಿ. ಈಗ ಹುಣಸೆಹಣ್ಣು ನೆನೆಸಿರಲ್ಲ, ಅದನ್ನು ಸ್ವಲ್ಪ ರಸ ಹಾಕ್ರಿ. ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ರಸ ಹಿಂಡ್ರಿ. ಈಗ ಚಂದಾಗ ಕೈಯಾಡಿಸ್ರಿ. ನಾನಿಲ್ಲೇ ಹುಣಸೆಹಣ್ಣು ಹಿಂಡಿನಂತ ಸ್ವಲ್ಪ ಟೇಸ್ಟಿಗೆ ಬೆಲ್ಲ ಹಾಕಾಕತ್ತೀನಿ. ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಬಿಡ್ಬೋದು. ನಾನು ಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಅದು ಆಯಿಲ್ ಆಯಿಲ್ ಯಾವಾಗ ಬಿಡುತ್ತೋ ಇದು ಆಗೈತಂತ ತಿಳ್ಕೊಬೇಕು. ಸೈಡಿಗೆಲ್ಲ ಆಯಿಲ್ ಬಿಟ್ಟ ತಕ್ಷಣ ಬಂದ್ ಮಾಡಿಬಿಡ್ರಿ. ನೋಡಿರಿ ಹೆಂಗೆ ಬಂತು. ಇದು ಅನ್ನ ಸಾಂಬಾರು ಜೊತೆ ಸೈಡಿಗೆ ತಿನ್ನೋಕ್ಕೂ ಬರುತ್ತೆ, ಇಲ್ಲಾಂದ್ರೆ ರೊಟ್ಟಿ ಜೊತೆನೂ ಸೈಡಿಂದ ಗ್ರೇವಿ ಅದನ್ನು ಹಚ್ಕೊಂಡು ತಿನ್ನೋಕೆ ಟೇಸ್ಟ್ ಅನಿಸುತ್ತೆ. ನೀವೇನಾದರೂ ಸಾಂಬಾರು ಏನೂ ಮಾಡಿಲ್ಲ ಅಂದ್ರೆ ಇದು ಗ್ರೇವಿ ಐತಲ್ಲ, ಇದನ್ನು ಅನ್ನದ ಜೊತೆ ಹಚ್ಕೊಂಡು ಕಲಸ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಅನಿಸುತ್ತೆ. ನೋಡಿರಿ, ಒಂದು ಸಲ ಟ್ರೈ ಮಾಡಿ. ಈಗ ನಾನು ಇದನ್ನು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆ ಅಂತ ನೀವೇ ಹೇಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.